ಒಬ್ರು ಬರ್ಲಿಕ್ಕೆ ಮಿಸ್ ನಾವು ಹೋಗ್ತೀವಿ, ಇಲ್ಲೇ ಬರ್ತೀವಿ.
ಮೊನ್ನೆ ಕಾರ್ಯಕ್ರಮ.
ಮುನಿ ಸ್ವಾಮೀಜಿ ಹಾಗೂ ಈ ಹೆಸರಾಂತ ಆಸ್ಪತ್ರೆ ಆಗಿರ್ತಕ್ಕಂಥ ಬೆಂಗಳೂರಿನ ಸಪ್ತಗಿರಿ ಹಾಸ್ಪಿಟ್ಲಿಂದ ಕೂಡ ನುರಿತ ವೈದ್ಯರು ಬಂದಿರುತ್ತಾರೆ. ಈ ಹೃದಯ ರೋಗಿ ಸಂಬಂಧಪಟ್ಟಂಗೆ ಮತ್ತು ಈ ಕಿಡ್ನಿ ಕಲ್ಲಾಗೋದು, ಇನ್ನು BP sugar ಸಂಬಂಧಪಟ್ಟಂಗೆ, ಆಮೇಲೆ ನರರೋಗದ್ದು, ಆಮೇಲೆ ಮಕ್ಕಳು ಡಾಕ್ಟ್ರು, ಅಲ್ಲಿಂದ ಏನು ನಮ್ಮ ಕಣ್ಣು ತೊಂದರೆಗಳು ಇವೆಲ್ಲ ಏನಿರ್ತಾವೋ ಅದನ್ನೆಲ್ಲ ಚೆಕ್ ಮಾಡೋಕ್ಕೆ ನುರಿತ ಡಾಕ್ಟ್ರುಗಳು ಬಂದಿದ್ದಾರೆ. ಆದ್ದರಿಂದ ಸಾರ್ವಜನಿಕರು ಇವತ್ತು ಬರ್ತಾ ಇದ್ದಾರೆ. ಎಲ್ಲ ತೋರಿಸ್ಕೊಂಡು ಆ ಸಂಬಂಧಪಟ್ಟ ಕಾಯಿಲೆಗಳಿಗೆ ಏನು ಔಷಧಿ ಕೊಡಬೇಕು, ಇನ್ನು ಹೆಚ್ಚಿನ ಚಿಕಿತ್ಸೆ ಏನಾರು ಇದ್ದರೆ BPL card ಹಾಗೂ ಅಂತ್ಯೋದಯ ಕಾರ್ಡ್ ಏನು ಹೊಂದಿರ್ತಾರೋ ಬಡವರು, ಅವ್ರನ್ನೆಲ್ಲ ಕರ್ಕೊಂಡೋಗಿ ಇವರೇ ಆಪ್ರೇಷನ್ ಮಾಡಿ ಮತ್ತು ಮನೆ ಹತ್ರ ತಂದು ಬಿಟ್ಟು ಹೋಗುವಂಥ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ಅದರಿಂದ ಈ ಒಂದು ಇವತ್ತಿನ ಕಾರ್ಯಕ್ರಮ ಏನಾಯಿತೋ ಯಶಸ್ವಿಯಾಗಿ ನಡೆಸ್ಕೊಡೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಕೈ ಜೋಡಿಸಿದ್ವಿ.
Rudramuni Swamiji Rural Education Research Centre ಹಾಗೂ ಸಪ್ತಗಿರಿ ಆಸ್ಪತ್ರೆಯ ಸಂಯುಕ್ತಾಶ್ರಯದಲ್ಲಿ ಇವತ್ತಿನ ದಿವಸ ಸುಮಾರು ಒಂದು 50 ಹಳ್ಳಿಯ ಗ್ರಾಮೀಣ ಪ್ರದೇಶದ ಜನರಿಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ಎಲ್ಲ ರೀತಿಯ ರೋಗಗಳಿಗೆ ಇಲ್ಲಿ ಉಚಿತವಾಗಿ ಅವರಿಗೆ ಪರೀಕ್ಷೆ ಹಾಗೂ ಔಷಧಿ ಹಾಗೂ ಆಪರೇಷನ್ ವ್ಯವಸ್ಥೆ ಎಲ್ಲ ಇರುವಂಥದ್ದು. ಹೆಚ್ಚಿನ ಚಿಕಿತ್ಸೆ ಬೇಕು ಅಂತ ಹೇಳಿದರೆ ಬೆಂಗಳೂರು ಅವರ ಆಸ್ಪತ್ರೆಯಲ್ಲಿ ಉಚಿತವಾಗಿ ಆಪರೇಷನ್ ಇತ್ಯಾದಿ ಎಲ್ಲ ಮಾಡ್ತಾ ಇದ್ದಾರೆ. ಜನರು ಮುಂದಿನ ದಿನಗಳಲ್ಲಿ ಇದರ ಸದುಪಯೋಗವನ್ನು ಪಡ್ಕೋಬೇಕು ಅಂತೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆರೋಗ್ಯ ಶಿಬಿರದ ಶ್ರೀ ಮಹಾಸ್ವಾಮೀಜಿಯವರ ಚರಣಕ್ಕೆ ಸ್ಮರಿಸುತ್ತಾ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಧರಣೀಶ್ವರ ಕೌನ್ಸಿಲರು, ನಮ್ಮ ಎಲ್ಲ ಡಾಕ್ಟರ್ ಸಿಬ್ಬಂದಿಯವರಿದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ರಿಗೂ ನನ್ನ ಒಂದು ನಮಸ್ಕಾರ ಹೇಳಿ, ಇವತ್ತು ಒಳ್ಳೆಯ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ ನಮ್ಮ ಪ್ರತಿ 3 ತಿಂಗಳಿಗೆ ಒಂದ್ಸಲ ನಡೆಸ್ಕೊಡ್ತಾರಂತೆ. ಇದು ನಮ್ಮ ಹಳ್ಳಿಯ ಜನರಿಗೆ ಮುಖ್ಯವಾಗಿ ಆರೋಗ್ಯ ದೃಷ್ಟಿಯಿಂದ ಆರೋಗ್ಯ ಸೇವೆ ಒಳ್ಳೆಯ ಸೇವೆ. ಜೀವನದಲ್ಲಿ ಯಾವುದಿದ್ರೂ ಆರೋಗ್ಯ ಬಹುಮುಖ್ಯವಾದದ್ದು. ಯಾವ ದುಡ್ಡು, ಯಾವುದು ಬರಲ್ಲ, ಕೊನೆಗೆ ಆರೋಗ್ಯನೇ ಭಾಗ್ಯ. ಹಾಗಾಗಿ ಎಲ್ಲರೂ ಕಾಳಜಿ ವಹಿಸಬೇಕು. ಆ ಒಂದು ದೃಷ್ಟಿನಲ್ಲಿ ನಮ್ಮ ಹಳ್ಳಿಯ ಜನತೆಗೆ, ಪಾಪ ನೀವೆಲ್ಲ ನೋಡಿದ್ದೀರಾ, ಈಗ ಹಳ್ಳಿಯ ಜನತೆ ಒಂದೊಂದು MRI scan ಮಾಡಿಸೋದಕ್ಕಾಗಲ್ಲ, ಒಳ್ಳೆ ಕಡೆ ಔಷಧಿ ತಗೊಳೋದಕ್ಕಾಗಲ್ಲ, ಟ್ರೀಟ್ಮೆಂಟ್ ತಗೊಳೋದಕ್ಕಾಗಲ್ಲ.
ಎಲ್ಲ ಹಾಸನ್ಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು. ನಾನು ಹಲವಾರು ರೀತಿ ಹೋರಾಟಗಳು ಮಾಡಿದ್ದೀನಿ. ನಮ್ಮ ತಿಪಟೂರಲ್ಲಿ ಜನರಲ್ ಆಸ್ಪತ್ರೆ ತುಂಬ ಒಂದು ವಿಕೋಪಕ್ಕೆ ಹೋಗಿದೆ. ಸರಿಯಾದ ವ್ಯವಸ್ಥೆಗಳಿಲ್ಲ. ನಮ್ಮ ಶಾಸಕರು ಸರಿಯಾದ ರೀತಿಯಲ್ಲಿ ಅದನ್ನು ನಡೆಸ್ತಾ ಇಲ್ಲ, ಅದು ಮೇಂಟೈನ್ ಆಗ್ತಾ ಇಲ್ಲ. ಡಾಕ್ಟರ್ಗಳು, ಸಿಬ್ಬಂದಿಗಳು ಇವತ್ತು ಯಾವುದೇ ಪೇಷಂಟ್ ಬಂದ್ರೂ ದಿವಸ ಎಲ್ಲ ಕಾಯಿಸ್ತಾರೆ ಅಂತ ಒಂದು ಕಂಪ್ಲೇಂಟ್ಗಳು ಇದೆ. ಹಾಗಾಗಿ MRI scan ಏನಿಲ್ಲ, ಹಳ್ಳಿ ಜನಗಳಿಗೆ ಉಚಿತವಾಗಿ ಪ್ರೊವೈಡ್ ಮಾಡೋಂಥ ದೃಷ್ಟಿಯಲ್ಲಿ ಅನುಕೂಲ ಸೃಷ್ಟಿ ಆಗಬೇಕು. ಸಾರ್ವಜನಿಕ ಆಸ್ಪತ್ರೆ ಇರೋದು ಸಾರ್ವಜನಿಕರಿಗೆ, ಅದು ಎಲ್ಲ ಕಟ್ಟ ಕಡೆಯ ವ್ಯಕ್ತಿಗೂ ತಲುಪುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕು. ನಮ್ಮ ತಾಲೂಕಿನ ಶಾಸಕರು ಅದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸ್ಬೇಕು. ಯಾಕೆಂದ್ರೆ ಹಲವಾರು ಕಡೆ ಕಂಪ್ಲೇಂಟ್ ಬಂದಿದೆ ನನಗೆ. ಹಾಗಾಗಿ ಅಂಥ ಒಂದು ಸನ್ನಿವೇಶದಲ್ಲಿ ಇವತ್ತೆಲ್ಲ ಆಸ್ಪತ್ರೆಗೆ ನೀವು ಹಾಸನ ಹೋಗ್ತೀವಿ, ಏನೇ ಫೆಸಿಲಿಟಿ ಬೇಕು ಅಂದರೂ ಆಂಬುಲೆನ್ಸ್ ಇದೆ. ನಾನು ಅವಾಗೆಲ್ಲ
ಫ್ರೀ ಸೆಷನ್, ನೋ ಕಾಸ್ಟ್ ಮತ್ತು ಈವನ್ ಟೋಟಲಿ ಫ್ರೀ ಟ್ರೀಟ್ಮೆಂಟ್ ಅನ್ನು ನಾವು ಕಾರ್ಡಿಯಾಲಜಿ ಮತ್ತು ನ್ಯೂರಾಲಜಿಕಲ್ ಪ್ರಾಬ್ಲಮ್ಸ್ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದು ನನಗೆ ಖಂಡಿತ ಸಂತೋಷ ಆಯಿತು. ಆ ಥರದ ಸಮಸ್ಯೆ ಪೇಷಂಟ್ಗಳಿಗೆ ವಿಧಿ ಇಲ್ಲದೆ ಕೊನೆಗೆ ತಂದು ನಮ್ಮಲ್ಲೇ ನಾನೇ ಎಷ್ಟೋ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲು, ಕುಮಾರ್ ಆಸ್ಪತ್ರೆಯಲ್ಲಿ ಅವ್ರು ಸಾಯೋವರೆಗೂ ಇಟ್ಕೊಂಡ್ರಪ್ಪ ಅಂತ ಇಲ್ಲೇ ಇಟ್ಟು ಜೀವ ಬಂದಿದ್ದಾರೆ. ಯಾಕಂದ್ರೆ ಅವ್ರು ಫರ್ದರ್ ಟ್ರೀಟ್ಮೆಂಟ್ ಅವ್ರ ಹತ್ರ ಅಷ್ಟೊಂದು ಫಂಡ್ ಇಲ್ಲ ಬೀದರ್. ಸೊ ಈ ಥರದ್ದೆಲ್ಲ ನಮ್ಮ ಕಣ್ಮುಂದೆ ನಡೆದೋಗಿದೆ. ಏನೋ ಸಪ್ತಗಿರಿ ಯೋಚನೆ ಮೋರ್ ದ್ಯಾನ್ this ಗುಬ್ಬಿಯವ್ರಿಗೆ ಗೊತ್ತಿಲ್ಲ. ನನಗೆ ಮಿಸ್ಟರ್ ದಯಾನಂದ್ ಓನರ್ ತುಂಬಾ ಹತ್ತಿರದ ಪರಿಚಯ. ಅವ್ರ ಮಗ ಬಾಲಾಜಿ, for all purpose used to come to me when I was officer in Bengaluru. ಹಾಗಾಗಿ ನನಗೆ ತುಂಬಾ ಹತ್ತಿರದ ಒಂದು ಸಂಸ್ಥೆ. ಅಲ್ಲಿ ನನ್ನ ಬೇಕಾದ ಅಡ್ಮಿನಿಸ್ಟ್ರೇಟರ್ ಇದ್ರು ರಾಮಕೃಷ್ಣ ಅಂತ ಹೇಳಿ, ಗುಬ್ಬಿಯಲ್ಲಿ ಅವರೇ ಅಡ್ಮಿನಿಸ್ಟ್ರೇಟರ್ ಆಗಿದ್ರು. ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಸಪ್ತಗಿರಿ ಸಂಸ್ಥೆಯು ಈಗ ಈ ತರ ಸಹಾಯವನ್ನು ಜನರಿಗೆ ಕೊಡ್ತಾ ಇದೆ. I once again thanks to the all Saptagiri Hospital ಒಂದು ಅಕಾಡೆಮಿಗೆ. ಅವರ ಒಂದು ಸೇವೆ ಮುಂದುವರಿಲಿ. ನಮ್ಮೂರಿನ ಜನಕ್ಕೂ ಖಂಡಿತ ಎಲ್ಲರಿಗೂ ಸಹಾಯ ಆಗ್ತದೆ. ಯೂನಿವರ್ಸಲ್ ಲ್ಯಾಬಲ್ಲಿ ಅವ್ರು ಕೆಲಸ ಮಾಡ್ತಾವ್ರೆ. ಅದನ್ನು ಅಪ್ರಿಷಿಯೇಟ್ ಮತ್ತೊಮ್ಮೆ ಮಾಡ್ತಾ, ಗುಬ್ಬಿಯವರು ಅವ್ರಿಗೆ ಬೇಕಾದಷ್ಟು ಜನ ಕೆಲಸ ಈ ಒಂದು ಅವಕಾಶವನ್ನು ಅವ್ರು ತಂದು ಜನಕ್ಕೆ ಸಹಾಯ ಮಾಡಕ್ ನೋಡ್ತಾರೆ. ಅದು ಗುಬ್ಬಿಯವರಲ್ಲಿ ನನ್ನ ಮನವಿ, ಇದನ್ನ 6 ತಿಂಗಳು 3 ತಿಂಗಳು ಕೆಲಸ ಮಾಡಿದ್ರು ಈಗ ಒಂದ್ಸತಿ ರೂಢಿ ಆಗಿದೆ ನಿಮಗೆ. ಮತ್ತೆ ಸೆಕೆಂಡ್ ಟೈಮ್ ಮಾಡಕ್ಕೆ ಏನ್ ಕಷ್ಟ ಆಗಲ್ಲ ಅವ್ರಿಗೆ. ಈ ಆಸ್ಪತ್ರೆ ಅಲ್ಲ, ಇನ್ನೊಂದು ಆಸ್ಪತ್ರೆ, ಇನ್ನು ಯಾವ್ದಾದ್ರು ಆಸ್ಪತ್ರೆ ಬರ್ತಾರೆ. ಬೇಕಾದಷ್ಟು ಆಸ್ಪತ್ರೆಗಳು ಇದಾವೆ, ಅವ್ರನ್ನ ಕರೆಸಿ ಕರೆಸಿ ನಮ್ಮ ಜನಕ್ಕೆ ಅವಾಗ ಈ ತರದ ಸಹಾಯ ಆಗ್ಲಿ. ಸೊ ಅದನ್ನ ಗಮನಿಸಿ ನಾವು ಜೊತೆಲಿರ್ತೀವಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.